ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಚೇತರಿಕೆಯ ಸರಣಿಯಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಇವತ್ತು kalika haale 18ರ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಂದಿದ್ದೀನಿ. ಈ ಮೊದಲಿನ ಕಲಿಕಾ ಹಾಳೆಗಳ ಉತ್ತರಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಿಗುತ್ತೆ, ಅದನ್ನು ಒತ್ತಿ ನೋಡ್ಬೋದು. ಹೊಸಬರಾಗಿದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ವಿಡಿಯೋಗೆ ಒಂದು ಲೈಕ್ ಇರಲಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದರ ಲಿಂಕನ್ನು ಸಹಿತ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ತಾವುಗಳು ಬಂದು ಜಾಯ್ನ್ ಆಗಿ. ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿನೂ ಕೂಡ ಏನು ಮಾಡಿದ್ದೀನಿ, ಫಸ್ಟ್ ಆಗಿ ಪ್ಲೇಲಿಸ್ಟ್ ಲಿಂಕನ್ನು ಪಿನ್ ಮಾಡಿದ್ದೀನಿ. ವಿಡಿಯೋದ ಐ ಕಾರ್ಡಲ್ಲಿನೂ ಕೂಡ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಸಹಿತ ಒತ್ತಿ ನೋಡ್ಬೋದು. ಶುರು ಮಾಡೋಣ kalika haale 18ರ ಉತ್ತರಗಳು. ಚಟುವಟಿಕೆ 1. ನೀಡಿರುವ ಭಾರತದ ನಕಾಶೆಯಲ್ಲಿ ಇಕ್ತಾ, ಮನ್ಸಬ್ದಾರಿ ಮತ್ತು ನಾಯಂಕಾರ್ ಪದ್ಧತಿಗಳು ಚಾಲ್ತಿಯಲ್ಲಿದ್ದ ಪ್ರದೇಶಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಕ್ತಾ ಪದ್ಧತಿ, ಮನ್ಸಬ್ದಾರಿ ಪದ್ಧತಿ, ನಾಯಂಕಾರ್ ಪದ್ಧತಿ ನೋಡುವ. ಸೊ ಮೊದಲಿಗೆ ಇಕ್ತಾ ಪದ್ಧತಿಯನ್ನು ನೋಡಿದಾಗ ಇದು ಇಲ್ತಂಶ ಕಾಲದ ಆಡಳಿತದಲ್ಲಿ ಇಕ್ತಾ ಪದ್ಧತಿ ಜಾರಿಯಲ್ಲಿತ್ತು. ಈ ನಕ್ಷೆಯಲ್ಲಿ ನಮಗೆ ಏನಾಗ್ತದಪ್ಪ ಅಂದ್ರೆ ಇಲ್ತಂಶ ರಾಜ್ಯ ಮನೆತನದ ಪ್ರದೇಶಗಳು ಸಿಗ್ತವೆ. ಈ ಎಲ್ಲ ಪ್ರದೇಶಗಳಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಇಕ್ತಾ ಪದ್ಧತಿ ಆಡಳಿತದಲ್ಲಿ ಇತ್ತು, ಇಕ್ತಾ ಪದ್ಧತಿ ಜಾರಿಯಲ್ಲಿತ್ತು ಅಂತ ನಾವು ಹೇಳ್ಬೋದು. ಮುಂದೆ ಮನ್ಸಬ್ದಾರಿ ಪದ್ಧತಿ, ಇದನ್ನ ಜಾರಿ ಮಾಡಿದವನು ಅಕ್ಬರ್ ರಾಜ, ಅಕ್ಬರ್ನ ಸಾಮ್ರಾಟ. ಅಕ್ಬರನ ತಾನು ಹೊಂದಿರತಕ್ಕಂಥ ಇಡಿಯಾದ ಈ ಪ್ರದೇಶದಲ್ಲೆಲ್ಲ ಕೂಡ ಏನ್ ಮಾಡಿದ್ದಪ್ಪ ಅಂದ್ರೆ ಮನ್ಸಬ್ದಾರಿ ಪದ್ಧತಿಯನ್ನ ಆತ ಜಾರಿಯನ್ನ ಮಾಡಿದ್ದ. ಕಡೆಗೆ ಮೂರನೇದು ಹೇಳ್ಬೋದಂದ್ರೆ ನಾಯಂಕಾರ್ ಪದ್ಧತಿ ಇದೆ, ಅದನ್ನ ವಿಜಯನಗರ ಸಾಮ್ರಾಜ್ಯದಲ್ಲಿ ಕಾಣ್ತೀವಿ. ರಾಯಚೂರು ಇದೆ, ಹಂಪಿ ಇದೆ, ಅನಂತಪುರ ಇದೆ, ಪೇನುಕೊಂಡ ಇದೆ. ಇಲ್ಲೆಲ್ಲ ಏನಾಗಿತ್ತಪ್ಪ ಅಂದ್ರೆ ನಾಯಂಕಾರ್ ಪದ್ಧತಿ ಜಾರಿಯಲ್ಲಿ ಇತ್ತು ಅಂತ ಹೇಳ್ತೀವಿ. ಈ ತರನಾಗಿ ಭಾರತದ ನಕ್ಷೆಗಳನ್ನ ತಾವುಗಳು ಬಿಡಿಸಿ ಆಯಾ ಒಂದು ರಾಜ್ಯದ ಸಾಮ್ರಾಜ್ಯದ ಪ್ರದೇಶಗಳನ್ನ ಗುರುತಿಸಿದ್ದೇ ಆದರೆ ಅದರ ಆಡಳಿತದಲ್ಲಿರ್ತಕ್ಕಂಥ ಪದ್ಧತಿಗಳ ಪ್ರದೇಶಗಳನ್ನ ತಮ್ಗೆ ಏನಾಗ್ತದಪ್ಪ ಅಂತಂದ್ರ ಕನ್ಫರ್ಮ್ ಆಗ್ತದೆ. ಮುಂದೆ ಹೋಗುವ ಮುಂದಿನ ಚಟುವಟಿಕೆದಲ್ಲಿ 2 ಇಕ್ತಾ ಪದ್ಧತಿ, ಮನ್ಸಬ್ದಾರಿ ಪದ್ಧತಿ, ನಾಯಂಕಾರ್ ಪದ್ಧತಿಗಳಲ್ಲಿ ಕಂಡು ಬರ್ತಕ್ಕಂಥ ಸಾಮ್ಯತೆ ಏನು ಮತ್ತು ವ್ಯತ್ಯಾಸಗಳನ್ನು ತಾವುಗಳು ಪಟ್ಟಿ ಮಾಡಬೇಕಿತ್ತು. ಇಕ್ತಾ ಪದ್ಧತಿ, ಮನ್ಸಬ್ದಾರಿ ಪದ್ಧತಿ, ನಾಯಂಕಾರ್ ಪದ್ಧತಿಯ ಒಂದು ಸಾಮ್ಯತೆ ಮತ್ತು ವ್ಯತ್ಯಾಸಗಳು. ಸೊ ಮೊದಲಿಗೆ ನೋಡೋಣ ಇಕ್ತಾ ಪದ್ಧತಿಯಲ್ಲಿ ಏನಿದೆ ಅಂತ. ನೋಡಿ, ಇಕ್ತಾ ಪದ್ಧತಿ ಜಾರಿ ಮಾಡಿದ ರಾಜ ಇಲ್ತಂಶ. ಇಲ್ಲಿ ಏನಾಗಿತ್ತು, ರಾಜ್ಯವನ್ನ ದೊಡ್ಡ ಮತ್ತು ಸಣ್ಣ ಘಟಕಗಳನ್ನಾಗಿ ವಿಂಗಡಣೆಯನ್ನ ಮಾಡಿದರು ಇಕ್ತಾ ಪದ್ಧತಿಯಲ್ಲಿ.
ಇನ್ನ ಎರಡನೇದು ನೋಡೋದಾದ್ರೆ ಮನ್ಸಬ್ದಾರಿ ಪದ್ಧತಿಯ ಬಗ್ಗೆ ನೋಡೋದಾದ್ರೆ, ಈ ಮನ್ಸಬ್ದಾರಿ ಪದ್ಧತಿಯನ್ನ ಅಕ್ಬರ್ ರಾಜ ಜಾರಿ ಮಾಡಿದ್ದ. ಮನ್ಸಬ್ ಶಬ್ದದ ಅರ್ಥನೇ ಶ್ರೇಣಿ ಅಥವಾ ಸ್ಥಾನಮಾನ ಅಂತ ಸಿಗ್ತದ. ಮುಖ್ಯವಾಗಿ ಸೈನಿಕರ ಸಂಖ್ಯೆಯ ಆಧಾರದ ಮೇಲೆ ಶ್ರೇಣೀಕರಣವನ್ನ ಮಾಡಲಾಗಿತ್ತು ಮನ್ಸಬ್ದಾರಿ ಪದ್ಧತಿಯಲ್ಲಿ. ಇನ್ನ ಮೂರನೇದು ನಾಯಂಕಾರ್ ಪದ್ಧತಿ ಅಂತ ಬರ್ತದ. ಇದ್ರ ಬಗ್ಗೆ ಹೇಳೋದಾದ್ರೆ ಇದು ವಿಜಯನಗರ ಸಾಮ್ರಾಜ್ಯದಲ್ಲಿ ಕಂಡು ಬಂದಿತ್ತು. ಇದನ್ನ ಪ್ರಾಂತೀಯ ಆಡಳಿತ ವ್ಯವಸ್ಥೆ ಅಂತಾನೂ ಕೂಡ ಏನ್ ಮಾಡ್ತಾರೆ, ಕರೀತಾರೆ. ಅಂದ್ರೆ ಪ್ರತಿಯೊಬ್ಬ ಪ್ರಾಂತ್ಯಕ್ಕೆ ಪ್ರತಿಯೊಬ್ಬ ನಾಯಕನನ್ನ ಏನ್ ಮಾಡ್ತಿದ್ದ, ಪ್ರಾಂತ್ಯದ ಆಡಳಿತ ಉಸ್ತುವಾರಿಯನ್ನ ನೋಡಿಕೊಳ್ಳುತ್ತಿದ್ದ ಅಂತ ನಾವ್ ಏನ್ ಮಾಡ್ಬೋದು, ಬರಿಬಹುದು. ಇದು ಇಕ್ತಾ ಪದ್ಧತಿ, ಮನ್ಸಬ್ದಾರಿ ಪದ್ಧತಿ ಮತ್ತು ನಾಯಂಕಾರ್ ಪದ್ಧತಿಯಲ್ಲಿರ್ತಕ್ಕಂಥ ಸಾಮ್ಯತೆ ಮತ್ತು ವ್ಯತ್ಯಾಸಗಳು ಆಗಿದ್ದವು. ಎಸ್, ಚಟುವಟಿಕೆ 3. ಅಲಾವುದ್ದೀನ್ ಖಿಲ್ಜಿಯ ಮಾರುಕಟ್ಟೆ ವ್ಯವಸ್ಥೆ ಮತ್ತು ಇಂದಿನ ಮಾರುಕಟ್ಟೆ ವ್ಯವಸ್ಥೆ ಕುರಿತು ಸಾಮ್ಯತೆ ಮತ್ತು ವ್ಯತ್ಯಾಸ ಗುರುತಿಸಿ ಬರೆಯಿರಿ. ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಮತ್ತು ಈಗಿನ ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಸಾಮ್ಯತೆ ಏನು, ವ್ಯತ್ಯಾಸ ಏನು ಅಂತ ಬರೀಬೇಕು. ಮೊದಲನೇದಾಗಿ ನಾವು ಸಾಮ್ಯತೆಗಳನ್ನು ನೋಡೋಣ. ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನ. ಒಂದನೇದು, ನಿಗದಿತ ಬೆಲೆಯಲ್ಲಿ ವಸ್ತುಗಳನ್ನ ಏನ್ ಮಾಡ್ತಿದ್ರಪ್ಪ ಅಂದ್ರ ಅಲಾವುದ್ದೀನ್ ಖಿಲ್ಜಿಯ ಸಾಮ್ರಾಜ್ಯದಲ್ಲಿ ಮಾರಾಟವನ್ನ ಮಾಡ್ತಿದ್ರು. ಸೊ ಇವತ್ತು ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಮಾರುಕಟ್ಟೆ ಪದ್ಧತಿಯಲ್ಲಿ ನಿಗದಿತ ಬೆಲೆಯಲ್ಲೇನೆ ವಸ್ತುಗಳನ್ನ ಏನ್ ಮಾಡ್ತಾ ಇದ್ದಾರೆ, ಮಾರಾಟವನ್ನ ಮಾಡ್ತಾರೆ. ಇದು ಒಂದನೇದು. ಎರಡನೇದು ಏನ್ ಹೇಳ್ಬೋದು ಅಂತಂದ್ರೆ, ವ್ಯಾಪಾರ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ನೋಂದಣಿ ಮಾಡಬೇಕಿತ್ತು. ಸೊ ಈಗನೂ ಸಹಿತ ವ್ಯಾಪಾರ ಮಾಡ್ತಕ್ಕಂಥವ್ರು ಪ್ರತಿಯೊಬ್ಬರು ಏನ್ ಮಾಡ್ತಾರೆ, ನೋಂದಣಿಯನ್ನ ಕಡ್ಡಾಯವಾಗಿ ಮಾಡ್ತಾರೆ. ಇವೆರಡು ಅಂಶಗಳು ಸಾಮ್ಯತೆಯಲ್ಲಿ ಇದಾವೆ. ಇನ್ನ ವ್ಯತ್ಯಾಸಗಳನ್ನ ನೋಡೋಣ. ಒಂದನೇದು ವ್ಯತ್ಯಾಸ ನೋಡೋದಾದ್ರೆ, ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಕಂದಾಯವನ್ನ ಧಾನ್ಯಗಳ ರೂಪದಲ್ಲಿ ಕೊಡ್ತಿದ್ರು. ಸೊ ಇವತ್ತು ಕಂದಾಯವನ್ನ ನಾವೇನ್ ಮಾಡ್ಬೇಕಾಗದ, ಹಣದ ರೂಪದಲ್ಲಿ ಕೊಡಬೇಕಾಗದ. ಇದು ಒಂದನೇದು. ಎರಡನೇದು, ಮಾರುಕಟ್ಟೆಯಲ್ಲಿ ಮೋಸ ಕಂಡು ಬಂದ್ರೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಇತ್ತು. ಈಗ ಶಿಕ್ಷೆ ಇದೆ, ಬಟ್ ಅಷ್ಟೊಂದು ಶಿಕ್ಷೆ ಕಠಿಣ ಇಲ್ಲ ಅಂತ ನಾವೇನ್ ಮಾಡ್ಬೋದು, ಬರೀಬಹುದು. ಮೂರನೇದು, ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಈ ಮಧ್ಯವರ್ತಿಗಳು ನಷ್ಟವನ್ನ ಕೊಡ್ತಿದ್ರು, ಅದಕ್ಕಾಗಿ ರಾಜ ಇವರನ್ನ ದೂರ ಇಟ್ಟಿದ್ದ. ಇವತ್ತು ಮಧ್ಯವರ್ತಿಗಳಿರ್ಲಾರ್ದೆ ವ್ಯಾಪಾರನೇ ಆಗೋದಿಲ್ಲ. ಸೊ ಬಹಳಷ್ಟು ಜನ ಮಧ್ಯವರ್ತಿಗಳನ್ನ ಏನ್ ಮಾಡ್ತಾರೆ, ವ್ಯಾಪಾರದಲ್ಲಿ ಕಾಣ್ತೀವಿ. ನೆಕ್ಸ್ಟ್, ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಸೋರಿಕೆ ಮತ್ತು ಭ್ರಷ್ಟಾಚಾರ ಇರಲಿಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂಥ ಮಾರುಕಟ್ಟೆಯಲ್ಲಿ ಸೋರಿಕೆ ಮತ್ತು ಭ್ರಷ್ಟಾಚಾರಕ್ಕೆ ಸ್ಥಾನನೇ ಇರಲಿಲ್ಲ. ಇವತ್ತು ಸೋರಿಕೆ ಮತ್ತು ಭ್ರಷ್ಟಾಚಾರಗಳು ಏನಾಗತ್ತಪ್ಪ ಅಂದ್ರೆ ರಾಜಾರೋಷವಾಗಿ ಮುಕ್ತವಾಗಿ ಇವತ್ತು ನಡೀಲಿಕ್ಕತ್ತಾವಂತ ನಾವೇನ್ ಮಾಡ್ಬೋದು, ಹೇಳ್ಬೋದು. ಇಷ್ಟು ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ಮತ್ತು ಈಗಿನ ಮಾರುಕಟ್ಟೆಯಲ್ಲಿರ್ತಕ್ಕಂಥ ಸಾಮ್ಯತೆ ಮತ್ತು ವ್ಯತ್ಯಾಸಗಳು ಆಗಿದ್ದವು.
ಕಡೆ ಪ್ರಶ್ನೆ ಇದೆ ಚಟುವಟಿಕೆ 4ರಲ್ಲಿ. ಅಲಾವುದ್ದೀನ್ ಖಿಲ್ಜಿ ಜೀವನಾವಶ್ಯಕ ವಸ್ತುಗಳನ್ನ ಕಡಿಮೆ ಬೆಲೆಗೆ ಸಿಗುವಂತೆ ಮಾಡಿದ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಅಲಾವುದ್ದೀನ್ ಖಿಲ್ಜಿ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕ ವಸ್ತುಗಳನ್ನ ಕಡಿಮೆ ಬೆಲೆಗೆ ಸಿಗುವಂತೆ ಮಾಡಿದ ಅಂತ ಹೇಳ್ತಾರೆ. ಅದರ ಬಗ್ಗೆ ತಾವುಗಳು ಬರಿಬೇಕಿತ್ತು. ಏನ್ ಬರಿಬಹುದು ವಿದ್ಯಾರ್ಥಿಗಳೇ? ಎಸ್, ಮುಖ್ಯವಾಗಿ ಅಲಾವುದ್ದೀನ್ ಖಿಲ್ಜಿ ಮಾರುಕಟ್ಟೆ ನಿಯಂತ್ರಣ ನೀತಿಗೆ ಪ್ರಸಿದ್ಧವಾಗಿರ್ತಕ್ಕಂಥ ರಾಜ ಆಗಿದ್ದ. ಈ ಅಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ನಿಗದಿತ ಬೆಲೆಗೆ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಆಹಾರ ಧಾನ್ಯಗಳನ್ನ ನಿಗದಿ ಮಾಡಿ ಮಾರ್ತಿದ್ರು. ಅಲ್ಲಿ ಮಧ್ಯವರ್ತಿಗಳು ಇರಲಿಲ್ಲ, ಆಮೇಲೆ ಸೋರಿಕೆ ಮತ್ತು ಭ್ರಷ್ಟಾಚಾರ ಸಹಿತ ಇರಲಿಲ್ಲ. ಇದೆಲ್ಲ ಕಾರಣದಿಂದ ಏನ್ ಹೇಳ್ಬೋದು, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕ ವಸ್ತುಗಳು ಏನಾಗಿದ್ದಪ್ಪ ಅಂದ್ರೆ ಕಡಿಮೆ ಬೆಲೆಗೆ ಸಿಗ್ತಿದ್ದು. ಯಾರ ಕಾಲದಲ್ಲಿ? ಅಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ kalika haale 18ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಕಮೆಂಟ್ ಅದುವೇ ನಮ್ಗೆ ಏನಪ್ಪಾ ಅಂತಂದ್ರೆ ಮೋಟಿವೇಶನ್ ಆಗ್ತದೆ. ಮತ್ತೆ ಸಿಗ್ತೀನಿ kalika haale 19.